ದೌರ್ಜನ್ಯಕ್ಕೊಳಗಾದ ವರ್ಗ, ಲೂಟಿಗೊಳಗಾದ ವರ್ಗ, ಶೋಷಣೆಗೊಳಗಾದ ವರ್ಗ, ಅತ್ಯಾಚಾರಗೊಳಗಾದ ವರ್ಗ, ಕೊಲೆಗೊಳಗಾದ ನೊಂದವರ ಕುಟುಂಬ, ಇವೆಲ್ಲವೂ ಒಂದು ಸೈಡಲ್ಲಿ ಇದೆ. ನಾವು ಯಾರ ಪರವಾಗಿ ನಿಲ್ಲಬೇಕು ಅಂತ ಹೇಳುವುದೇ ಈ ಜನಾಗ್ರಹ ಸಭೆಯ ಮುಖ್ಯ ಉದ್ದೇಶ. ಆದ್ರೆ ನಮ್ಮನ್ನಾಳುವ ಸರ್ಕಾರ ಯಾರ ಪರವಾಗಿದೆ? ನಮ್ಮನ್ನಾಳುವ ಸರ್ಕಾರದ ರಾಜಕೀಯ ಪಕ್ಷಗಳು ಯಾರ ಪರವಾಗಿದೆ? ಲಾಭಕೋರತನದ ಪ್ರಜಾಪ್ರಭುತ್ವದ ಪರವಾಗಿದೆ. ಈ ಲಾಭಕೋರತನ ಅಂದ್ರೆ ಯಾವುದೇ ಇರಲಿ, ಲಾಭ ಇಲ್ಲದಲ್ಲಿ ನಮಗೆ ಇಲ್ಲ ಸೀಟ್, ನಾವು ಅಲ್ಲಿ ಬರುವುದಿಲ್ಲ ಅಂತ ಹೇಳುವಂತ ಒಂದು ವಿಭಾಗ, ಒಂದು ವರ್ಗದ ವಿರುದ್ಧ ಸಿಡಿದೇಳಬೇಕಾದಂತ ಅನಿವಾರ್ಯತೆ ಇವತ್ತು ಇಡೀ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ಅಂತ ಅದಕ್ಕೂ ಮುಖ್ಯವಾಗಿ ನಮ್ಮ ಪ್ರದೇಶದಲ್ಲಿ ಬಂದಿದೆ. ಧರ್ಮ ಅಂದ್ರೆ ನಮಗೆ ಮನುಷ್ಯರಿಗೆ ಬದುಕಲಿಗೆ ಒಂದು ದಾರಿ ತೋರಿಸುವ ದೀಪವಾಗಿರಬೇಕು ವಿನಃ ಅನ್ಯಾಯ, ಅನಾಚಾರ, ದೌರ್ಜನ್ಯ, ಲೂಟಿ ಮಾಡುವವರ ರಕ್ಷಣೆಗಿರುವುದಲ್ಲ ಧರ್ಮ. ಪ್ರತಿ ಒಬ್ಬರ ಬದುಕನ್ನು ಲೂಟಿ ಮಾಡುವುದಂದ್ರೆ ಈ ಭಾರತೀಯರ ಬದುಕಿಗೆ ಗಂಡಾಂತರ ತರುವಂತ ವ್ಯವಸ್ಥೆ. ಅಂತ ವ್ಯವಸ್ಥೆಗೆ ತರುವವರು ಎಲ್ಲರೂ ಕೂಡ ದೇಶದ್ರೋಹಿಗೆ ಸಮಾನ. ಧರ್ಮಸ್ಥಳ ದೌರ್ಜನ್ಯ ವಿರುದ್ಧ ಪ್ರಥಮವಾಗಿ FIR ದಾಖಲಿಸಿದ ಕೀರ್ತಿ ಇದ್ರೆ ವಿಷ್ಣುಮೂರ್ತಿ ಭಟ್ರಿಗೆ. ಅವರು ಈ ರೀತಿ ಆಗಿದ್ರು ಕೂಡ ಅವರಿಗೂ ನ್ಯಾಯ ಸಿಗ್ಲಿಲ್ಲ. ಅಥವಾ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ನಮಗೆ ನ್ಯಾಯ ಸಿಗದಿರಲಿಕ್ಕೆ ಕಾರಣ ಅತ್ಯಂತ ಬಹುಸಂಖ್ಯಾತ ಜನ ಇವತ್ತು ಭ್ರಮೆಗೊಳಗಾಗಿದ್ದಾರೆ, ರಕ್ಷಣೆಗಾಗಿ ಬರಲಿಲ್ಲ ಅಂತ ಆದ್ರೆ ಇಂಥ ರಾಜಕೀಯ ಪಕ್ಷಗಳು ಬೇಕಾ ಅಂತೇಳಿ ಜನ ಬರ ಎತ್ತುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾಳೆ ಭಾರತ ದೇಶ ಶ್ರೀಲಂಕಾ ಆದೀತು, ನಾಳೆ ಭಾರತ ದೇಶ ಬಾಂಗ್ಲಾದೇಶ ಆದೀತು, ನಾಳೆ ಭಾರತ ದೇಶ ನೇಪಾಳ ಆದೀತು. ಜನರೇ ಜನತಾ ನ್ಯಾಯಾಲಯವನ್ನು ಸೃಷ್ಟಿ ಮಾಡ್ತಾರೆ, ಜನ ದಂಗೆ ಹೇಳ್ತಾರೆ. ನ್ಯಾಯಕ್ಕಾಗಿ ಹಾತೊರೆಯುವ ಜನರನ್ನು ಕಡೆಗಣಿಸಬೇಡಿ. ಕೆಲವೊಂದು ವಿಚಾರಗಳಲ್ಲಿ ಗೊಂದಲಗಳಿವೆ. ಆ ಗೊಂದಲದ ನಿವಾರಣೆಗಾಗಿ ಇಂಥದೆಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕಾಗ್ತದೆ. ಎರಡು ಸ್ಪಷ್ಟವಾದಂತಹ ವರ್ಗಗಳು ಇಲ್ಲಿ ನಮ್ಮ ಪ್ರದೇಶದಲ್ಲಿ ಎದ್ದು ಕಾಣ್ತಾ ಇದೆ. ಒಂದು ವರ್ಗ ಅತ್ಯಾಚಾರ, ಅನಾಚಾರ, ದೌರ್ಜನ್ಯ, ಕೊಲೆ, ಸುಲಿಗೆ, ಲೂಟಿ, ಶೋಷಣೆ ಎಲ್ಲವನ್ನೂ ಮಾಡುವಂತ ವರ್ಗ. ಇನ್ನೊಂದು ವರ್ಗ ಅದರಿಂದೆಲ್ಲ ಒಳಗಾದ ವರ್ಗ, ದೌರ್ಜನ್ಯಕ್ಕೊಳಗಾದ ವರ್ಗ, ಲೂಟಿಗೊಳಗಾದ ವರ್ಗ, ಶೋಷಣೆಗೊಳಗಾದ ವರ್ಗ, ಅತ್ಯಾಚಾರಗೊಳಗಾದ ವರ್ಗ, ಕೊಲೆಗೊಳಗಾದ ನೊಂದವರ ಕುಟುಂಬ, ಇವೆಲ್ಲವೂ ಒಂದು ಸೈಡಲ್ಲಿ ಇದೆ. ನಾವು ಯಾರ ಪರವಾಗಿ ನಿಲ್ಲಬೇಕು ಅಂತ ಹೇಳುವುದೇ ಈ ಜನಾಗ್ರಹ ಸಭೆಯ ಮುಖ್ಯ ಉದ್ದೇಶ. ನಾವು ಯಾರ ಪರವಾಗಿ ಅಂತ ಹೇಳಿದ್ರೆ ಅಸಂಖ್ಯಾತ ಕೋಟ್ಯಾಂತರ ಜನ ಎಲ್ಲರೂ ಕೂಡ ಈ ನೊಂದವರ ಪರವಾಗಿ, ಈ ಶೋಷಣೆಗೊಳಗಾದವರ ಪರವಾಗಿ, ಈ ದೌರ್ಜನ್ಯಕ್ಕೊಳಗಾದವರ ಪರವಾಗಿ, ಈ ಅತ್ಯಾಚಾರಕ್ಕೊಳಗಾದವರ ಪರವಾಗಿ ಇದ್ದಾರೆ. ಆದ್ರೆ ನಮ್ಮನ್ನಾಳುವ ಸರ್ಕಾರ ಯಾರ ಪರವಾಗಿದೆ? ನಮ್ಮನ್ನಾಳುವ ಸರ್ಕಾರದ ರಾಜಕೀಯ ಪಕ್ಷಗಳು ಯಾರ ಪರವಾಗಿದೆ? ಇವತ್ತು ಆಡಳಿತ ಮಾಡುವಂತ ಸರ್ಕಾರಗಳು ಕೊಲೆಗಾರರ ರಕ್ಷಣೆ ಪರವಾಗಿ, ಶೋಷಕರ ರಕ್ಷಣೆ ಪರವಾಗಿ, ಲೂಟಿಕೋರರ ರಕ್ಷಣೆ ಪರವಾಗಿ, ಅತ್ಯಾಚಾರಿಗಳ ರಕ್ಷಣೆ ಪರವಾಗಿದೆಯಾ? ವಿರೋಧ ಪಕ್ಷದಲ್ಲಿರುವಂತಹ ರಾಜಕೀಯ ಪಕ್ಷ ಕೂಡ. ಅಂದ್ರೆ ಇಲ್ಲಿ ನಮ್ಮ ಪ್ರಜಾಪ್ರಭುತ್ವದ ಮೇಲೆ ನಾವು ಅರ್ಥ ಮಾಡಿಕೊಳ್ಳಬೇಕಾದ ವಿಚಾರ, ಲಾಭಕೋರತನದ ಪ್ರಜಾಪ್ರಭುತ್ವದ ಪರವಾಗಿದೆ. ಈ ಲಾಭಕೋರತನ ಅಂದ್ರೆ ಯಾವುದೇ ಇರಲಿ, ಲಾಭ ಇಲ್ಲದಲ್ಲಿ ನಮಗೆ ಇಲ್ಲ ಸೀಟ್, ನಾವು ಅಲ್ಲಿ ಬರುವುದಿಲ್ಲ ಅಂತ ಹೇಳುವಂತ ಒಂದು ವಿಭಾಗ, ಒಂದು ವರ್ಗದ ವಿರುದ್ಧ ಸಿಡಿದೇಳಬೇಕಾದಂತ ಅನಿವಾರ್ಯತೆ ಇವತ್ತು ಇಡೀ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ಅಂತ ಅದಕ್ಕೆ ಮುಖ್ಯವಾಗಿ ನಮ್ಮ ಪ್ರದೇಶದಲ್ಲಿ ಬಂದಿದೆ. ಧರ್ಮ ಅಂದ್ರೆ ಏನು ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. ಧರ್ಮ ಅಂದ್ರೆ ನಮಗೆ ಮನುಷ್ಯರಿಗೆ ಬದುಕಲಿಗೆ ಒಂದು ದಾರಿ ತೋರಿಸುವ ದೀಪವಾಗಿರಬೇಕು ವಿನಃ ಅನ್ಯಾಯ, ಅನಾಚಾರ, ದೌರ್ಜನ್ಯ, ಲೂಟಿ ಮಾಡುವವರ ರಕ್ಷಣೆಗಿರುವುದಲ್ಲ ಧರ್ಮ. ಧರ್ಮ ಜನರ ಬದುಕು, ಆ ಜನರ ಬದುಕಿಗಾಗಿ ಇರಬೇಕಾದಂತ ಧರ್ಮವನ್ನು ಇವತ್ತು ಅನ್ಯಾಯಗಾರರ, ಅತ್ಯಾಚಾರ, ಲೂಟಿಗೋರರ ರಕ್ಷಣೆಗಾಗಿ ಉಪಯೋಗ ಮಾಡ್ತಾರೆ ಅಂತ ಆದ್ರೆ ಧರ್ಮವನ್ನು ಕೂಡ ಹಾಳು ಮಾಡ್ತಾ ಇದ್ದಾರೆ. ಜನರ ಬದುಕನ್ನು ನಾಶ ಮಾಡೋದ್ರ ಜೊತೆಗೆ ಧರ್ಮವನ್ನು ಹಾಳು ಮಾಡ್ತಾ ಇದ್ದಾರೆ, ಸತ್ಯವನ್ನು ಹಾಳು ಮಾಡ್ತಾ ಇದ್ದಾರೆ, ನ್ಯಾಯವನ್ನು ಲೂಟಿ ಮಾಡ್ತಾ ಇದ್ದಾರೆ. ಪ್ರತಿ ಒಬ್ಬರ ಬದುಕನ್ನು ಲೂಟಿ ಮಾಡುವುದಂದ್ರೆ ಈ ಭಾರತೀಯರ ಬದುಕಿಗೆ ಗಂಡಾಂತರ ತರುವಂತ ವ್ಯವಸ್ಥೆ. ಅಂತ ವ್ಯವಸ್ಥೆಗೆ ತರುವವರು ಎಲ್ಲರೂ ಕೂಡ ದೇಶದ್ರೋಹಿಗೆ ಸಮಾನ. ಅದೇ ನಾನು ಹೇಳುವಂತದ್ದು. ಇವತ್ತು 13-14 ವರ್ಷಗಳಾಗ್ತಾ ಬಂತು, 13 ವರ್ಷಕ್ಕೆ ಇವತ್ತಿಗೆ ಮುಗಿಯಿತು, ಸೌಜನ್ಯನಿಗೆ ನ್ಯಾಯ ಇಲ್ಲ. 87ರಲ್ಲಿ ನಾನು ಈ ಸಂಘಟನೆಗೆ ಬರಲಿಕ್ಕೆ ಕಾರಣವಾದಂತ ನನ್ನ ಒಂದೇ ಬಸ್ಸಲ್ಲಿ ಬರ್ತಿದ್ದಂತ ಪದ್ಮಲತಾ ಕಾಣೆಯಾಗಿ 87ಕ್ಕೆ ಕಾಣೆಯಾಗಿದ್ದಾಳೆ, ನ್ಯಾಯ ಇಲ್ಲ. ಆನೆ ಮಾವುತ ನ್ಯಾಯ ಇಲ್ಲ, ಯಮುನಾ ನ್ಯಾಯ ಇಲ್ಲ. ಯಾಕೆ ಯಾವುದರಲ್ಲಿಯೂ ನ್ಯಾಯ ಇಲ್ಲ, ನ್ಯಾಯ ಇಲ್ಲ, ಪತ್ತೆ ಇಲ್ಲ ಪ್ರಕರಣದಾಗುವಾಗ ಜನರ ಆಗ್ರಹ ಏನು? ನ್ಯಾಯ ಬೇಕು ಅಂತ ಹೇಳುದು ಮಾತ್ರ. ಜನರ ಆಗ್ರಹಕ್ಕೆ ಬೆಲೆ ಕೊಡ್ತೀರಾ ಆಳುವ ವರ್ಗ ಅಲ್ಲ. ಇದೇ ರೀತಿ ಶೋಷಕರ, ಅತ್ಯಾಚಾರಿಗರ, ಮೋಸವಾರರ ಪರವಾಗಿ ನಿಲ್ತೀರಾ? ನಾನು ಧರ್ಮದಲ್ಲೂ ಕೇಳೋ ಪ್ರಶ್ನೆ, ಧರ್ಮ ರಕ್ಷಕರೇ, ಧರ್ಮದ ನಾಯಕತ್ವ ಹಿಡ್ಕೊಂಡವರೇ, ನನಗೆ ಕಾಣಲಿಲ್ಲ. ಈ ದೇಶದಲ್ಲಿ ಹಿಂದೂ ಧರ್ಮದಲ್ಲಿ 4 ಧರ್ಮ ಇದು ಜಗದ್ಗುರುಗಳಿದ್ದಾರೆ. ಆ 4 ಜಗದ್ಗುರುಗಳು ಕೂಡ ಈ ಲೂಟಿಗೋರರ ಪರವಾಗಿ ಹೋಗಿದ್ದು ನಾನು ನೋಡ್ಲಿಲ್ಲ, ಈ ಅತ್ಯಾಚಾರ ಪರವಾಗಿ ಹೋಗಿದ್ದು ನೋಡ್ಲಿಲ್ಲ, ಅಥವಾ ಈ ಶೋಷಕರ ಪರವಾಗಿ ಹೋದ್ ನಾನು ನೋಡ್ಲಿಲ್ಲ. ಆದ್ರೆ ಈ ಕೆಲವೇ ಕೆಲವು ವ್ಯಕ್ತಿಗಳು, ನಾವು ಧರ್ಮ ರಕ್ಷಕರು, ನಾವು ಕೂಡ ಸ್ವಾಮಿಗಳು, ನಾವೇ ಇದರ ಉದ್ಧಾರಕರು ಅಂತ ಹೇಳುವವರು ಯಾಕೆ ಅನ್ಯಾಯಗಾರರ, ಶೋಷಕರ, ದೌರ್ಜನ್ಯಗಳ ಪರವಾಗಿ ನಿಲ್ತಾರೆ? ನಂಗೆ ಅರ್ಥ ಆಗುದಿಲ್ಲ. ಧರ್ಮಸ್ಥಳ ದೌರ್ಜನ್ಯ ವಿರುದ್ಧ ಪ್ರಥಮವಾಗಿ FIR ದಾಖಲಿಸಿದ ಕೀರ್ತಿ ಇದ್ರೆ ವಿಷ್ಣುಮೂರ್ತಿ ಭಟ್ರಿಗೆ. ಅವರು ಈ ರೀತಿ ಆಗಿದ್ರು ಕೂಡ ಅವರಿಗೂ ನ್ಯಾಯ ಸಿಗ್ಲಿಲ್ಲ, ಅವರು ಹಲ್ಲೆಗೊಳಗಾಗಿದ್ದಾರೆ. ಹಾಗೆ ನಮಗೆ ಜನಾಗ್ರಹದ ಬಗ್ಗೆ ಯಾಕೆ ಸರ್ಕಾರ ಗಮನ ಕೊಡ್ತಿಲ್ಲ? ನಾವೆಲ್ಲರೂ ಕೂಡ ಈ ದೇಶದ ಜನತೆ ಭ್ರಮೆಗೊಳಗಾಗಿದ್ದೇವೆ. ರಾಮಾಯಣದ ಕಥೆಯಲ್ಲಿ ಸೀತಾಪಹರಣ ಒಂದು ಕತೆ ಬರ್ತದೆ. ಸೀತೆ ಒಂದು ಭ್ರಮೆಗೊಳಗಾಗ್ತಾಳೆ, ಅದು ಚಿನ್ನದ ಜಿಂಕೆ. ರಾಮ ಹೇಳಿದ್ರು ನಂಬುದಿಲ್ಲ, ಅಲ್ಲ ಮಾರಾಯತಿ, ಇದೆಲ್ಲ ಹೇಳಲಿಕ್ಕೆ ಆಗುದಿಲ್ಲ, ಈಗ ಎಲ್ಲ ಮಾಯ, ಎಲ್ಲ ಮೋಸವೇ, ಎಲ್ಲ ದೌರ್ಜನ್ಯವೇ, ಎಲ್ಲ ಲೂಟಿಯೇ, ಎಲ್ಲ ಶೋಷಣೆ ಅಂತ ಹೇಳಿದ್ರು ಕೂಡ ನಂಬುದಿಲ್ಲ ಸೀತೆ. ಸೀತೆ ಭ್ರಮೆಗೊಳಗಾಗಿದ್ದಾಳೆ. ಭ್ರಮೆಗೊಳಗಾದಾಗ ನಾಶ ಖಂಡಿತ. ಈ ದೇಶದ ಜನ ಯಾರದೋ ಮಾತನ್ನು ನಂಬಿಕೊಂಡು ಭ್ರಮೆಗೊಳಗಾಗಿದ್ದಾರೆ. ಈ ಭ್ರಮೆಯಿಂದ ಹೊರಗೆ ಬಾರದಿದ್ರೆ ನಮಗೆ ಬದುಕಿಲ್ಲ.
ಭ್ರಮೆಗೊಳಗಾದ ಸೀತೆ ಹೇಗೆ ನಾಶ ಆದತ್ತ ಸಾಗುವಂತಾಯ್ತೋ, ಆ ಭ್ರಮೆಗೊಳಗಾದಂತ ಸೀತೆ ಯಾರು ನಿಜವಾದ ಸನ್ಯಾಸಿಗಳು, ಯಾರು ನಿಜವಾದ ಸ್ವಾಮಿಗಳು, ಯಾರು ನಿಜವಾದ ನಮ್ಮ ರಕ್ಷಕರು, ಯಾರು ನಿಜವಾದವರು ಅಂತೇಳಿ ಅರ್ಥ ಮಾಡಿಕೊಳ್ಳುವ ಶಕ್ತಿಯನ್ನೇ ಕಳ್ಕೊಳ್ತಾಳೆ. ಆದ್ರಿಂದ ರಾವಣನೇ ಸನ್ಯಾಸಿ ರೂಪದಲ್ಲಿ ಬರುವಾಗ ಆ ನಂಬಿಕೆಯನ್ನು ವಿಮರ್ಶೆ ಮಾಡದೆ ಅಲ್ಲಿ ಅಪಹರಣಕ್ಕೊಳಗಾಗ್ತಾಳೆ. ಇವತ್ತು ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ನಮಗೆ ನ್ಯಾಯ ಸಿಗದಿರಲಿಕ್ಕೆ ಕಾರಣ ಅತ್ಯಂತ ಬಹುಸಂಖ್ಯಾತ ಜನ ಇವತ್ತು ಭ್ರಮೆಗೊಳಗಾಗಿದ್ದಾರೆ. ಯಾರೋ ರಕ್ಷಣೆ ಮಾಡ್ತಾರೆ, ಇವರೆಲ್ಲ ಸುಮ್ಮನೆ ಹೋರಾಟಗಾರರು ಅಲ್ಲ. ಪ್ರಶ್ನೆ, ನ್ಯಾಯ ಕೇಳಿದವರ ಮೇಲೆ, ಹೋರಾಟಗಾರರ ಮೇಲೆ ಕೇಸ್ ಹಾಕ್ತಿರಲ್ವಾ? ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಪೊಲೀಸ್ ಇಲಾಖೆಯಲ್ಲಿ ಅರ್ಜಿ ಮಾಡಬೇಕು. ನಾಳೆ ಪೊಲೀಸ್ ಇಲಾಖೆಯೊಳಗೆ ಅನ್ಯಾಯ ಆದ್ರೆ ನಾವು ಬರ್ತೇವೆ ಹೋರಾಟಕ್ಕೆ, ಬೇರೆ ಯಾರು ಬರುದಿಲ್ಲ. ಈ ಆಡಳಿತ ಮಾಡುವ ವರ್ಗವೂ ಬರುದಿಲ್ಲ, ವಿರೋಧ ಪಾರ್ಟಿಯೂ ಬರುದಿಲ್ಲ. ಈ ರಾಜಕೀಯ ಪಕ್ಷ ಜನರ ಬದುಕಿನ ರಕ್ಷಣೆಗಾಗಿ ಬರಲಿಲ್ಲ ಅಂತಾದ್ರೆ ಇಂಥ ರಾಜಕೀಯ ಪಕ್ಷಗಳು ಬೇಕಾ ಅಂತೇಳಿ ಜನ ಹೊರ ಎತ್ತುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ವಿಶೇಷ ತನಿಖಾ ತಂಡದಿಂದ ಧರ್ಮಸ್ಥಳದ ಎಲ್ಲ ಬೇಡ 2005ರಿಂದ 2025 ಕೊಟ್ಟಿದ್ದಾರೆ ತನಿಖೆಗೆ. ಅದಕ್ಕೆ ನ್ಯಾಯ ಕೊಡಿಸಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತಾದ್ರೆ ನಾಳೆ ಭಾರತ ದೇಶ ಶ್ರೀಲಂಕಾ ಆದೀತು, ನಾಳೆ ಭಾರತ ದೇಶ ಬಾಂಗ್ಲಾದೇಶ ಆದೀತು, ನಾಳೆ ಭಾರತ ದೇಶ ನೇಪಾಳ ಆದೀತು. ಜನರೇ ಜನತಾ ನ್ಯಾಯಾಲಯವನ್ನು ಸೃಷ್ಟಿ ಮಾಡ್ತಾರೆ, ಜನ ದಂಗೆ ಹೇಳ್ತಾರೆ. ನ್ಯಾಯಕ್ಕಾಗಿ ಹಾತೊರೆಯುವ ಜನರನ್ನು ಕಡೆಗಣಿಸಬೇಡಿ, ನ್ಯಾಯಕ್ಕಾಗಿ ಹಾತೊರೆಯುವ ಜನರ ಪರವಾಗಿ ನಿಲ್ಲಿ ಅಂತೇಳಿ ಎಚ್ಚರಿಕೆಯನ್ನು ಆಡಳಿತ ವರ್ಗಕ್ಕೆ ನೀಡಿ ನನ್ನ ಈ ಪ್ರಾಸ್ತಾವಿಕ ಮಾತು ಮುಗಿಸ್ತೇನೆ. ನಮಸ್ಕಾರ.